ಸಂಸದರಾಗಿ ಮೊದಲು ಆಯ್ಕೆ ಸೇವೆ ಸಲ್ಲಿಸಿ ಇವಾಗ ಜೆ ಡಿ ಎಸ್ ಮಿತ್ರ ಪಕ್ಷವಾಗಿ ಸೇರಿಕೊಂಡು ಬಿಜೆಪಿಯ ಒಂದು ಸಂಸದರಾಗಿ ಚುನಾವಣೆಗೆ ನಿಂತು ಚುನಾವಣೆಯ ಮರುದಿನವೇ ವಿದೇಶಕ್ಕೆ ಓಡಿ ಸಾವಿರಕ್ಕೂ ಮಿಕ್ಕಿ ಮಹಿಳೆಯರು ಅಂದರೆ ಅದರಲ್ಲಿ ಸರ್ಕಾರಿ ಆಫೀಸರ್ಸ್ ಕೂಡ ಇದ್ದಾರೆ ಕೂಲಿಗಳು ಇದ್ದಾರೆ ಎಲ್ಲ ವರ್ಗದ ಮಹಿಳೆಯರನ್ನು ನೋಡದೆ ಅವರ ಪ್ರಾಯವನ್ನು ನೋಡದೆ ಕಥೆಗಳನ್ನು ಮಾಡಿ ಚುನಾವಣೆಯ ಮರುದಿವಸವೇ ವಿದೇಶಕ್ಕೆ ಹೋಗಿ ಅಡುಗೆ ಕೊಟ್ಟಿದ್ದಾರೆ ಇವತ್ತು ಈ ನಮ್ಮ ಭಾರತ ದೇಶದಲ್ಲಿ ಒಂದು ಮಹಿಳೆಯರು ಪೂಜಿಸುವಂತ ಈ ಒಂದು ನೆಲದಲ್ಲಿ ಇವತ್ತು ಮಹಿಳೆಯರಿಗೆ ಇಲ್ಲದಾಗಿದೆ ನಾವು ಹೇಳ್ತೇವೆ ಸನ್ಮಾನ್ಯ ಮೋದಿಯವರು ಹೇಳ್ತಾರೆ ಭೇಟಿ ಬಚಾವೋ ಭೇಟಿ ಪಡಾವೋ ಈ ಭೇಟಿ ಬಚಾವೋ ಭೇಟಿ ಪಡಾವೋ ಅಂತ ಹೇಳಿದ್ದಾರೆ ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಇಂದು ಜೆಡಿಎಸ್ ಗೊತ್ತಿತ್ತು ಅವರದೇ ಬಿ ಜೆ ಪಿಯ ನಾಯಕರೊಬ್ಬರು ಈ ಬಗ್ಗೆ ಅವರಿಗೆ ಈ ಪೆನ್ ಡ್ರೈವ್ ಈ ಮನುಷ್ಯ ಅತ್ಯಾಚಾರ ಮಾಡಿದ್ದಾನೆ ಅಮಿಷ ಹೊಂದಿದ್ದಾನೆ ಬೇರೆ ಬೇರೆ ವಿಧದಲ್ಲಿ ಒಂದು ಲೈಂಗಿಕ ಆರೋಪದಲ್ಲಿ ಸಿಕ್ಕಿಬಿದ್ದಾನೆ ತದಾನಂತರ ಈ ಒಂದು ಎಲ್ಲ ವಿಡಿಯೋಗಳನ್ನು ನನ್ನ ಮೊಬೈಲಲ್ಲಿ ಇಟ್ಟುಕೊಂಡಿದ್ದಾರೆ ಈ ಒಂದು ಮೊಬೈಲ್ ಮೊಬೈಲಲ್ಲಿ ವಿಡಿಯೋಗಳನ್ನು ಸಂಗ್ರಹಿಸಿಟ್ಟ ಇಂಥ ಒಂದು ವಿಕೃತ ಕಾಮ್ಯ ನೀವು ಎಲ್ಲಿಯಾದರೂ ನೋಡಿದ್ದೀರಾ ಡಿ ದೇವೇಗೌಡರ ಪಕ್ಷ ಜೆ ಡಿ ಎಸ್ ಏನು ಮಹಿಳೆ ತೆನೆ ಹೊತ್ತ ಮಹಿಳೆಯನ್ನು ಒಂದು ಪಕ್ಷದ ಚಿಹ್ನೆಯಾಗಿ ಮಾಡಿದಂಥ ಒಂದು ಈ ಪಕ್ಷ ಇವತ್ತು ಆ ಮಹಿಳೆಯನ್ನೇ ಒಂದು ನಾಚಿಕೆಗೇನು ಮಾಡುವಂತೆ ಮಾಡಿದೆ ನಾವು ಎನಿಸಿರಲಿಲ್ಲ ನಾವು ಎನಿಸ್ತಿದ್ದೆವು ಪ್ರಜ್ವಲ್ ರೇವಣ್ಣ ಒಬ್ಬ ಒಳ್ಳೆಯ ಸಂಸದಂತ ಎನಿಸಿದ್ದು ಯಾವಾಗ ಇವರ ಈ ಒಂದು ಅತ್ಯಾಕಾಂಡ ಅತ್ಯಾಚಾರ ಬೆಳಕಿಗೆ ಬಂತ ನಮಗೆ ನಿಶಾ ಇವರದ್ದೇ ಕುಮಾರಸ್ವಾಮಿಯವರು ಹೇಳಿದರು ಎರಡು ಸಾವಿರ ಕೊಟ್ಟರೆ ಏನಾಗ್ತಾರೆ ಮಹಿಳೆಯರು ದಾರಿ ತಪ್ಪುತ್ತಾರೆ ನಾವು ಬೊಬ್ಬೆ ಹಾಕಿದ್ದು ಸ್ವಾಮಿ ನಾವು ದಾರಿ ತಪ್ಪಲಿಲ್ಲ ನಿಮ್ಮ ಕುಟುಂಬದವರೇ ನೀವೇ ದಾರಿ ತಪ್ಪಿದ್ದೀರಂತ ನಾವು ಬೊಬ್ಬೆ ಹಾಕಿ ಹೇಳಿದೀವಿ ಇದು ಆಗಿ ಒಂದು ವಾರ ಆಗಿಲ್ಲ ಇವರದೇ ಕುಟುಂಬದ ಕುಡಿ ಇವರದೇ ಕುಡಿ ಎಷ್ಟು ಸಾವಿರ ಮಹಿಳೆಯರನ್ನು ನಮಗೆ ಶಾಕ್ ಆಗಿದೆ ಸಣ್ಣ ಪ್ರಾಯದಿಂದ ಮುದಿ ಪ್ರಾಯದವರನ್ನು ಬಳಸಿಕೊಂಡಿದ್ದಾರೆಲ್ಲ ಈ ವಿಕೃತ ಕಾಮಿಗಳು ಇವರ ತಂದೆ ಇವರ ಮಗ ಮನೆಯ ಕೆಲಸದಾಕೇ ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಮಾಡುವ ಹಂತಕ್ಕೆ ಇವರ ಕುಟುಂಬ ಬಂದಿದೆ ಇವರ ಜೆ ಡಿ ಎಸ್ ಪಕ್ಷ ಬೇಕಾ ಇವರ ಜೆ ಪಕ್ಷ ಬೇಕಾ ನಮಗೆ ಈ ಜೆ ಡಿ ಎಸ್ ಪಕ್ಷವನ್ನು ಇವತ್ತು ಏನು ಮಾಡಬೇಕು ವಜಾಗೊಳಿಸಬೇಕು ಜನವತ್ತ ಮಹಿಳೆ ಚಿಹ್ನೆ ಹಿಡಿದುಕೊಂಡು ಇವರು ಪ್ರಚಾರ ಮಾಡಿದ್ದಾರೆ ನಾಚಿಗೆ ವಿಷಯ ಇಡೀ ಕರ್ನಾಟಕದ ಜನತೆಗೆ ಇವತ್ತು ನಾಚಿಗೆ ವಿಷಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇದೊಂದು ವಿಚಾರ ಎಷ್ಟೊಂದು ವೈರಲ್ ಆಗಿದೆ ನಮಗೆ ನಾಚಲಾಗ್ತದೆ ನಾವು ಈ ಭಾರತ ದೇಶದಲ್ಲಿ ನಮಗೆ ಮಹಿಳೆಯರಿಗೆ ಯಾಕೆ ಇಂಥ ಒಂದು ಎಷ್ಟೋ ಒಂದು ಶಿಕ್ಷೆ ಯಾಕೆ ನಾವೊಂದು ಆರಾಮವಾಗಿ ಬದುಕಲು ನಮಗೆ ಸಾಧ್ಯ ಇಲ್ಲ ಯಾವುದೇ ಕೆಲಸ ಕೇಳಿ ಹೋದರೆ ಇವರು ನಮಗೆ ಆಮಿಷ ಕೊಡ್ತಾರೆ ಯಾರೇ ಆಫೀಸರಿಗೆ ಒಂದು ಟ್ರಾನ್ಸ್ಫರ್ ಕೇಳಿದರೆ ಪರಿಸ್ಥಿತಿ ಬಂದಿತ್ತು ಯಾರು ಆ ಪೆನ್ ಡ್ರೈವ್ ಅನ್ನು ಲೀಕ್ ಮಾಡಿದವರು ಈ ಪೆನ್ ಡ್ರೈವ್ ಅನ್ನು ಮಾಡಿದ ಈ ಪ್ರಜ್ವಲ್ ರೇವಲ್ ಅನ್ನು ಇವತ್ತು ಬಿಡಬಾರ್ದು ಇವತ್ತು ಬಿಡಬಾರ್ದು ಅವರು ಸಂಸತ್ ಒಂದು ವೇಳೆ ಅವರು ಚುನಾವಣೆ ಗೆದ್ದರೂ ಕೂಡ ಆ ಮನುಷ್ಯನನ್ನು ಶೂಟ್ ಮಾಡಬೇಕು ಯಾಕೆಂದ್ರೆ ನಾಚಿಕೆಗೆ ಇಟ್ಟ ವಿಷಯ ಒಂದು ಸಣ್ಣ ಪ್ರಾಯದಲ್ಲಿ ಒಂದು ಎಳವೆಯಲ್ಲಿ ಇಂಥ ಒಂದು ಕೃತ್ಯ ಮಾಡಿದ ಈ ಮನುಷ್ಯ ಮುಂದೆ ಏನು ಮಾಡಲಿಕ್ಕೆ ಒಂದು ಅವರು ಇಲ್ಲಿರಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಇವತ್ತು ನಾವು ಮತ್ತು ನಾವು ಚುನಾವಣಾ ಪ್ರಚಾರದಲ್ಲಿ ಆಗಿದ್ದೆವು ಇವರ ಹತ್ಯಾಗ ನಾವು ಎನಿಸಿದೆವು ನಿನ್ನೆ ನಮಗೆ ಒಂದು ಮಾಹಿತಿ ಇತ್ತು ಬಜಪೇಯಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರು ಬರುವವರಿದ್ದಾರೆ ನಾವು ಏರ್ಪೋರ್ಟಿಗೆ ಹೋಗ್ಲಿಕ್ಕೂ ತಯಾರು ಮಾಡಿದ್ದೆವು ಆದರೆ ಅವರು ಬರಲಿಲ್ಲ ವೆಯ್ಟ್ ಮಾಡ್ತಾ ಇದ್ದೇವೆ ನಾವೆಲ್ಲರೂ ಈ ಎಲ್ಲ ಮಹಿಳೆಯರು ಯಾರು ಆ ಪಾಪ ಸಂಡ್ರಲ್ಲಿದ್ದ ಮಹಿಳೆಯರ ಪರವಾಗಿ ನಾವು ನಿಂತಿ ನಿಂತಿದ್ದೇವೆ ಸಂತ್ರಸ್ತೆಯ ಪರವಾಗಿ ನಿಂತಿದ್ದೇವೆ ಬಹುಶಃ ಅವರು ಯಾರು ಕೂಡ ತಮ್ಮ ಸ್ವ ಇಚ್ಛೆಯಿಂದ ಸ್ವ ಶಕ್ತಿಯಿಂದ ಹೋದವರೇ ಅಲ್ಲ ಎಲ್ಲರನ್ನು ಬಳಸಿಕೊಂಡದ್ದು ಆಮಿಷ ಹೊಂದಿತು ಅವರನ್ನು ಒಂದು ಲೈಂಗಿಕ ಈ ಒಂದು ದೌರ್ಜನ್ಯಕ್ಕೆ ಒಳಪಡಿಸಿದಂತ ಈ ಒಂದು ಕುಟುಂಬ ಅದೇ ರೀತಿ ಈ ಕುಟುಂಬಕ್ಕೆ ರಕ್ಷಣೆ ಕೊಟ್ಟ ಮೋದಿ ಸರ್ಕಾರವನ್ನು ನಾವು ತೊಲಗಿಸಲು ಪ್ರಯತ್ನಿಸಬೇಕು ಇವತ್ತು ಜನತೆ ಅರ್ಥ ಮಾಡಿಕೊಳ್ಬೇಕು ಈ ಸ್ಮತಿ ಇರಲಿ ಈ ಶೋಭಕ ಒಂದು ಪೈಕಿಸ್ ರಾಹುಲ್ ಗಾಂಧಿಯನ್ನು ಆಕ್ಷನ್ ಮಾಡಿದಂತ ಒಬ್ಬಿಟ್ಟು ಈ ಸ್ಮೃತಿ ಇರಲಿ ಮಾತಾಡುವುದೇ ಇಲ್ಲ ಮಾತಾಡುವುದೇ ಇಲ್ಲ ಈ ಒಂದು ಇವರಿಗೆ ಇವರಿಗೆ ಯಾವುದೇ ಒಂದು ಅವರಿಗೆ ಫೇವರೇಬಲ್ ಆಗುದಾದ್ರೆ ಎಲ್ಲಿಯೂ ಕೂಡ ಹೋಗಿ ಆದರೆ ಆಗ್ತಾರೆ ಆದರೆ ಇವರದೇ ಮಿತ್ರ ಪಕ್ಷ ಆದ್ರ ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೆ ಇವತ್ತು ಚರ್ಚೆಗೆ ಒಳಗಟ್ಟಂತ ಈ ಒಂದು ವಿಷಯದಲ್ಲಿ ಇವತ್ತು ಮಾಯಕ್ಕೆ ಮಾತಾಡ್ತಿಲ್ಲ ನಾಚಿಕೆ ಕೇಡು ಈ ಮಹಿಳೆಯರಿಗೆ ನಾಚಿಕೆ ಕೇಡು ಪ್ರತಿ ಆಗ್ಬೋದು ಶೋಭ ಇರ್ಬೋದು ಈ ಬಿ ಜೆ ಪಿಯ ನಾಯಕಿಯರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಾನು ಕೇಳಲಿಕ್ಕೆ ಈ ಪ್ರತಿ ಮೊನ್ನೆ ಶ್ರುತಿ ಏನ್ ಬಸ್ ಅಲ್ಲಿ ಹೋಗಿ ಎಲ್ಲೆಲ್ಲಿ ಸುತ್ತಾಡ್ತಾರೆ ಅಂತ ಹೇಳ್ತಾರೆ ಬಸ್ ಅಲ್ಲಿ ಸುತ್ತಾಡುವ ಮಹಿಳೆಯರು ಸುಶಿಕ್ತರು ಶಿಕ್ಷಾವಂತರು ಎಲ್ಲರೂ ತಿಳಿವಳಕಿದ್ದಾರೆ ಆದ್ರೆ ಇವರ ಪಕ್ಷದ ಇವರ ಪಕ್ಷದಲ್ಲೇ ಇರುವವರು ವಿಕೃತ ಕಾಮಿಗಳು ಅಂತ ಇವರಿಗೆ ಗೊತ್ತಿಲ್ಲ ಇವರಿಗೆ ನಾವು ಇವತ್ತು ಕರೀತೇವೆ ಬನ್ನಿ ನಮ್ಮೊಂದಿಗೆ ಸೇರಿ ಯಾವ ಮಹಿಳೆಗೆ ಇವತ್ತು ಅನ್ಯಾಯ ಆಗಿದೆ ಆ ಮಹಿಳೆಯರ ಅನ್ಯಾಯಕ್ಕೆ ಕಾರಣರಾದವರನ್ನು ಬಂಧಿಸಬೇಕು ಅವರನ್ನು ಬಿಡ್ಲೇಬಾರದು ಶೀಘ್ರವೇ ಅವರನ್ನು ಕರೆಸ್ಬೇಕು ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರದಲ್ಲಿ ಕೂಡ ನಮ್ಮ ನಾಯಕರಲ್ಲಿ ಕೂಡ ನಾವು ಕಳಕಳಿಂದ ಬೇಡುತ್ತ ಇದ್ದೇವೆ ಈ ಪ್ರಜ್ವಲ್ ದೇವರನ್ನು ಬಿಡಬಾರ್ದು ಈ ಮೋದಿ ಸರ್ಕಾರವನ್ನು ತೊಲಗಿಸ್ಬೇಕು ಇವರ ಭೇಟಿ ಬಚಾವೂ ಇಲ್ಲ ದೇಶ ಬಚಾವನು ಇಲ್ಲ ಭೇಟಿ ಬಚಾವೋ ದೇಶ ಬಚಾವಲ್ಲ ಇದು ಏನಾಗಿದೆ ಅಂದ್ರೆ ತೊಂದರೆಗೆ ಒಳಪಡಿಸಿ ಇವತ್ತು ದೇಶವನ್ನು ಹೋಗಿ ಕೊಂಡೋಗ್ತಾ ಇದ್ದಾರೆ ಇವತ್ತು ದೇಶದ ರಕ್ಷಣೆ ಆಗ್ಬೇಕಂದ್ರೆ ಮೊತ್ತ ಮೊದಲಾಗಿ ಮಹಿಳೆಯರ ರಕ್ಷಣೆ ಆಗ್ಬೇಕು ಮಾನವಿ ಮಾಡಿದ ಈ ಒಂದು ಬಿಜೆಪಿ ಮಿತ್ರ ಪಕ್ಷ ಜೆಡಿಎಸ್ ಹಾಗೂ ಅದರ ಸಂಸದರ ಹಾಗೆ ಇವತ್ತು ಚುನಾಯಿತ ಚುನಾವಣೆಗೆ ನಿಂತ ಶ್ರೀ ಪ್ರಜ್ವಲ್ ರೇವಣ್ಣನವರಿಗೆ